This is the most powerful super naked. ಅರವತ್ತು ಲಕ್ಷ ರೂಪಾಯಿ ಗಾಡಿ ನನ್ನ ಮುಂದೆ ನಿಂತಿರೋದು. ಇದೊಂದು ಡಿಸಡ್ವಾಂಟೇಜ್ ಈ ಗಾಡೀಲಿ, ಚಡ್ಡಿ ಹಾಕೊಂಡು ಹೋಗಿದೆ ಅದು ಬೇರೆ. ನಾನು ನಾನು ಅನ್ಕೊಂಡೆ ಇವತ್ತು ಲೆಗ್ ಪೀಸೆ ಕಾಲುಗಳು. ಹದಿನಾಲ್ಕೂವರೆ ಸಾವಿರ ಜಾಕೆಟ್ ಇದು.
ಹೋಗಿದೆ, ಇವಾಗ ಬಂದು ಶೋಕಿ ಮಾಡ್ತಾನೆ. ಯಾರನ್ನ ಹುಡುಗೀರ್ ಕೊಡ್ಬೇಕಾ?
ಇವಳು ಅದೇ ಚಿಂತೆ, ಮದು ಮದುವೆ ಮಗು, ಇನ್ಯಾವಳ ಡವ್ ಹೊಡಿತಾಳೆ, ಇನ್ಯಾವಳ ಇಷ್ಟಪಡ್ತಾಳೆ. ನೋಡಿ ಡಾರ್ಲಿಂಗ್ಸ್, ಹೇಯ್ ನೀನು ಬರೋಕ್ಕೆ ಇದು ಸೀಟೇ ಇಲ್ಲ ಇದರಲ್ಲಿ.
ನಾನು
ನೀನು ಟ್ಯಾಂಕ್ ಮೇಲೆ ಕೂತ್ಕೊಂತೀಯಾ
ಈ ಥರನೇ ಬರ್ತಾವ.
ಏಮ್ರಾ? ನಮಸ್ಕಾರ ಡಾರ್ಲಿಂಗ್ಸ್, ನನ್ನ ಚಾನಲ್ ಶುರು ಮಾಡಿ ನಾಲ್ಕು ವರ್ಷ ಆಯಿತು. ಇವತ್ತು ನಾನು ಯಾವ ಬೈಕ್ ತೋರಿಸ್ತಾ ಇದ್ದೀನಿ, ಇದು ಲಾಂಚ್ ಆಗಿ ಐದು ವರ್ಷ ಆಯಿತು. ಸೊ ಇದು ಲಾಂಚ್ ಆದಾಗಿಂದ ಒಂದು ಸೆನ್ಸೇಷನ್ ಕ್ರಿಯೇಟ್ ಮಾಡಿದಂಥ ಒಂದು ಬೈಕ್ ಇದು, especially for naked bike lovers. Introducing to you the Ducati Streetfighter V four S. So ಈ ಗಾಡಿನ ಓಡಿಸಿ ಎಕ್ಸ್ಪೀರಿಯನ್ಸ್ ತೊಗೋಬೇಕು ಅಂತ ಸುಮಾರು ಟೈಮಿಂದ ಅನ್ಕೋತಿದ್ದೆ, ಬಟ್ ಇಲ್ಲಿ ತನಕ ನನಗೆ ಚಾನ್ಸಸ್ ಸಿಕ್ಕಿಲ್ಲ. ನನ್ನ ಫ್ರೆಂಡ್ಸಲ್ಲಿ ಸುಮಾರು ಜನ ಆ್ಯಕ್ಚುಲಿ ವಿ ಫೋರ್ ಎಸ್ ಇಟ್ಟಿದ್ದಾರೆ, Street Fighter V four S. But I never felt like asking them or ನಾನು ಅವ್ರ ಜೊತೆ ರೈಡ್ ಹೋಗುವಂಥ ಒಂದು ಸಿಚುವೇಶನ್ ಇಲ್ಲಿ ತನಕ ಕ್ರಿಯೇಟ್ ಆಗೇ ಇರಲಿಲ್ಲ, ಅದು ಹೆಂಗೋ ಗೊತ್ತಿಲ್ಲ. ಬಟ್ ಫೈನಲಿ ನಮ್ಮ ಸೂಪರ್ ಮಾಡ್ಸ್ ಸಂಜೀವ್ ಅವರು ಈ ಗಾಡಿನ ತೊಗೊಂಡಿದ್ದಾರೆ. ಸೊ ಇದನ್ನು ತೊಗೊಂಡು ಆಲ್ರೆಡಿ ಇದ್ರ ಮೇಲೆ ಇಪ್ಪತ್ತೈದು ಲಕ್ಷ ಖರ್ಚು ಮಾಡೋರಪ್ಪ. ಈ ಗಾಡಿದು ಎಕ್ಸ್ ಶೋರೂಮೇ ತರ್ಟಿ ಫೋರ್ ಲ್ಯಾಕ್ಸು, ಅದ್ರ ಮೇಲೆ ಇವರು ಟ್ವೆಂಟಿ ಫೈವ್ ಪಾಯಿಂಟ್ ಫೈವ್ ಏನೋ ಖರ್ಚು ಮಾಡಿದ್ದಾರೆ. ಸೊ ಲಾಸ್ಟ್ ಟೈಮ್ ಅವ್ರ ಗಾಡಿ M thousand M thousand R R body kit ಇರೋ ಎಸ್ ತೌಸಂಡ್ ಆರ್ ಆರ್ ನಾವು ಫೀಚರ್ ಮಾಡಿದ್ವಿ. ಸೊ ಅದು ಫೀಚರ್ ಮಾಡಿದ್ದು ಒಂದೇ ವಾರದಲ್ಲಿ ಗಾಡಿ ಸೇಲ್ ಆಗಿಬಿಡ್ತು. ಯಾರೋ ತಮಿಳ್ನಾಡಿಂದ ಬಂದು ಆ ಗಾಡಿನ ತೊಗೊಂಡೋಗ್ಬಿಟ್ರು. ಯಾಕಂದರೆ ಅದು actual M thousand R R ಥರನೇ ಕಾಣಿಸ್ತಿತ್ತು ಆ ಗಾಡಿ. ಸೊ ಅವ್ರಿಗೆ ಯಾರಿಗೋ ತುಂಬ ಆಸೆ ಆಗ್ಬಿಟ್ಟು ಆ ಗಾಡಿ ಮೇಲೆ. ನಾನು ನಾನು ಅವ್ರಿಗೆ ವಾಪಸ್ ಕೊಟ್ಟಿದ್ದ ವೀಕಲ್ಲೇ ಹೋಗ್ಬಿಡ್ತು ಆ ಗಾಡಿ. ಸೊ ಇದು Street Fighter V four S loaded with beautiful carbon parts. So ಈ ಕಾರ್ಬನ್ ಪಾರ್ಟ್ಸ್ ಬಗ್ಗೆ ಹೇಳೋದಕ್ಕೆ ಮುಂಚೆ ಈ ಗಾಡಿ ಬಗ್ಗೆ ಹೇಳ್ಬಿಡ್ತೀನಿ. This is the most powerful super naked. ಇದನ್ನು ಹೈಪರ್ ನೇಕೆಡ್ ಅಂದ್ರೂ ತಪ್ಪಾಗಲ್ಲ, ಯಾಕಂದರೆ ಇದು ಸೂಪರ್ಗಿಂತ ಬಿಯಾಂಡ್ ಇದೆ. ಸೊ ನೀವು ನಮ್ಮ ಕೆ ಟಿ ಎಮ್ ಸೂಪರ್ ಡ್ಯೂಕೆಲ್ಲ ತೊಗೊಂಡ್ರೆ ಒನ್ ನೈಂಟಿ ಹಾರ್ಸ್ ಪವರ್ ಇದೆ. ನನ್ನ ಹತ್ರ ಐತಲ್ಲ Tuono V four eleven hundred factory. So ಅದ್ರದ್ದು ಹೊಸ ಮಾಡಲ್ ತೊಗೊಂಡ್ರೆ ನೀವು one seventy three horse power ಏನೋ ಬರುತ್ತೆ. ಆಮೇಲೆ ಕವಾಸಾಕಿ ಝೆಡ್ ತೌಸಂಡ್ ನನ್ನ ಹತ್ರ ಇದ್ದಿದ್ದ ನೇಕೆಡ್ ಬೈಕ್ಸಲ್ಲಿ ಎರಡಿತ್ತು ನನ್ನ ಹತ್ರ. ಫಸ್ಟು ಝೆಡ್ ತೌಸಂಡ್ ಇಟ್ಕೊಂಡಿದ್ದೆ ನಾನು ಇಂಗ್ಲೀಷ್ ಚಾನಲ್ ಇದ್ದಾಗ. ಕನ್ನಡ ಚಾನಲ್ ಇದ್ದಾಗ ಅದು ಯಾವುದೂ ಇರಲಿಲ್ಲ, ಆ ಬೈಕೆಲ್ಲ ಕೊಟ್ಬಿಟ್ಟಿದ್ದೆ ಆಲ್ರೆಡಿ. ಸೊ ನನ್ನ ಜಿ ಎಸ್ ಎಕ್ಸ್ ಆರ್ ತೌಸಂಡಿಗೆ ಮುಂಚೆ ಇದ್ದಿದ್ದು ಗಾಡಿ ಅನಿಸುತ್ತೆ ಝೆಡ್ ತೌಸಂಡು. ಸೊ ಝೆಡ್ ತೌಸಂಡು ವೀಡಿಯೋಸು ನನ್ನ ಇಂಗ್ಲೀಷ್ ಚಾನಲಲ್ಲಿದೆ. ಇವಾಗೂ ನಿಮಗೆ ನೋಡೋಕ್ಕೆ ಯಾರಿಗಾನ ಇಂಟ್ರೆಸ್ಟ್ ಇತ್ತು ಅಂದರೆ ಅದು ರೈಡ್ ವೀಡಿಯೋಸ್ ಎಲ್ಲ ಅದರಲ್ಲೂ ಸುಮಾರು ಆಟ ಆಡಿದ್ದೀವಿ ನೋಡಿ. ನನ್ನ ಇಂಗ್ಲೀಷ್ ಚಾನಲ್ ಇದೆ ಅದ್ರ ವೀಡಿಯೋಸ್ ಎಲ್ಲ. ಝೆಡ್ ತೌಸಂಡ್ ಅದೂ ಬೊಂಬಾಟ್ ಗಾಡಿ, ಅದು ಒನ್ ಫಾರ್ಟಿ ಹಾರ್ಸ್ ಪವರ್ ಇತ್ತು.
ಅದಾದಮೇಲೆ ನಾನು ಕನ್ನಡ ಚಾನಲ್ ಇದ್ದಾಗೆ ಮೋಸ್ಟ್ಲಿ ನಮ್ಮದು ಸಲಾಗ ಆದಮೇಲೆ ಟುವೋನೋ ತೊಗೊಂಡೆ ಅನಿಸುತ್ತೆ. Tony Tuono V four eleven hundred factory. So ಅದು ಟ್ವೆಂಟಿ ಸಿಕ್ಸ್ಟೀನ್ ಮಾಡಲ್ ಇತ್ತು. ಅದು one seventy to one seventy five horse power off ಆ ರೇಂಜಲ್ಲಿ ಬರುತ್ತೆ ಅದರದ್ದು horse power figures. But this is entirely different game darlings. ಇದು two nought eight horse power stock, ಸ್ಟಾಕಲ್ಲಿ two nought eight horse power. But ಈ ಗಾಡೀಲಿ ಫುಲ್ ಸಿಸ್ಟಮ್ ಆಕ್ರಾಪೋವಿಚ್ ಇದೆ. ನಮ್ಮ ಡೆವಿಲಲ್ಲಿ ತಲ ಅದೇ ಥರದ್ದು under belly full system Akrapovic that gives you a six percent extra power. ಯಾಕಂದರೆ ಡುಕಾಟಿಸ್ ಅವ್ರದ್ದು ಹೆಂಗೆ ಅಂದರೆ ಆಕ್ರಾಪೋವಿಚ್ ಎಕ್ಸಾಸ್ಟ್ ನೀವು ತೊಗೊಂಡ್ರೆ ಡುಕಾಟಿಲಿ ಅದ್ರ ಟ್ಯೂನಿಂಗ್ ಕೂಡ ಅವರೇ ಕೊಟ್ಬಿಡ್ತಾರೆ. ಸೊ ಡ್ಯಾಶಲ್ಲಿ ಆನ್ ಮಾಡಿದಾಗ ರೇಸಿಂಗ್ ಇ ಒ ಅಂತ ಬರುತ್ತೆ. ಸೊ ಅದು ಮ್ಯಾಪ್ ಚೇಂಜ್ ಆದಮೇಲೆ ರೇಸಿಂಗ್ ಇ ಒ ಅಂತ ಬರೋದು. ಸೊ ಇದು ಸಿಕ್ಸ್ ಪರ್ಸೆಂಟ್ ಎಕ್ಸ್ಟ್ರಾ ಇರೋದ್ರಿಂದ this now makes two twenty horse power, two twenty horse power on a naked darlings. ಅದಕ್ಕೆ ಹೇಳೋದು ಇದನ್ನು ಸೂಪರ್ಗಿಂತ ಬಿಯಾಂಡು, ಹೈಪರ್ ನೇಕೆಡ್ ಅಂದರೂ ತಪ್ಪಾಗಲ್ಲ ಇದನ್ನು. ಎಷ್ಟೋ ಲೀಟ್ರ್ ಕ್ಲಾಸ್ ಬೈಕ್ಸ್ಗೆ ಇಷ್ಟು ಪವರ್ ಇಲ್ಲ. All thanks to the engine. So ಇಲ್ಲೇನು ಇಂಜಿನ್ ನೋಡ್ತಾ ಇದ್ದೀರಾ, ನಮ್ಮ ಡೆವಿಲಲ್ಲಿ ಇತ್ತಲ್ಲ ಪ್ಯಾನಿಗಾಲೆ ವಿ ಫೋರ್ ಎಸ್, ಅದ್ರಲ್ಲಿ ಬರೋದನ್ನು ಸೇಮ್ ಇಂಜಿನೇ. ಯೂಶ್ವಲಿ ಏನು ಮಾಡ್ಬಿಡ್ತಾರೆ, ಆ ಸೂಪರ್ ಸ್ಪೋರ್ಟ್ಗೆ ನೇಕೆಡ್ಗೆ ಟ್ಯೂನಿಂಗ್ ಡಿಫ್ರೆಂಟ್ ಡಿಫ್ರೆಂಟ್ ಇಟ್ಬಿಡ್ತಾರೆ, ಕಂಪ್ರೆಷನ್ ರೇಷೋ ಡಿಫ್ರೆಂಟ್ ಇಡ್ತಾರೆ. ಬಟ್ ಡುಕಾಟಿ ಅವ್ರು ಹಂಗೆ ಮಾಡಿಲ್ಲ. ಇದಕ್ಕೂ ಫೋರ್ಟೀನ್ ಇಷ್ಟು ಒನ್ ಕಂಪ್ರೆಷನ್ ಇದೆ. ಪ್ರಾಬ್ಲಿ ಪ್ಯಾನಿಗಾಲೆಸಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಇರ್ಬೋದು, ಫೋರ್ಟೀನ್ ಪಾಯಿಂಟ್ ಟೂ ಬರುತ್ತೆ ಅನ್ಸುತ್ತೆ. ಇದಕ್ಕೆ ಫೋರ್ಟೀನ್ ಇಷ್ಟು ಒನ್ ಕಂಪ್ರೆಷನ್ನು, ninety degree V four, and this one makes two nought eight horse power. Same ನಿಮಗೆ ಪ್ಯಾನಿಗಾಲೆನಲ್ಲಿ ಏನು ಇಂಜಿನ್ ಇದೆ ಅದೇ ಸೆಟಪ್ ಅದೇ ಟ್ಯೂನಿಂಗ್ ಎತ್ಬಿಟ್ಟು ನೇಕೆಡ್ಗೆ ಹಾಕ್ಬಿಟ್ರು. ಸೊ ಡುಕಾಟಿ ಅವ್ರು ಮಾತ್ರನೇ ಇಂಥ ಕ್ರೇಜಿ ಕೆಲಸಗಳು ಮಾಡೋದು. <laughs> ಸೊ ಇದೆಲ್ಲ ನಾನು ಹೇಳೋಕ್ಕೇ ಹಿಂಗಿದೆ ಅಂದರೆ ಇನ್ನು ಓಡ್ಸೋಕ್ಕೆ ಇನ್ನು ಯಾವ ಥರ ಇರುತ್ತೆ ನಾನು ನಿಮಗೆ ತೋರಿಸ್ತೀನಿ. So all credits to the engine, beautiful engine ಈ ವಿ ಫೋರ್ ಇಂಜಿನ್ನು. ಸಿಕ್ಕಾಪಟ್ಟೆ ಟಾರ್ಕ್ ಇದೆ ಡಾರ್ಲಿಂಗ್. ಟಾರ್ಕು ಇದ್ರದ್ದು ತೊಗೊಂಡ್ರೆ one twenty three N M torque ಇದೆ. ಸೊ ನಿಮ್ಮದು ಪ್ಯಾನಿಗಾಲೇಸಲ್ಲೆಲ್ಲ ನೋಡಿದ್ರೆ ಒನ್ ಟ್ವೆಂಟಿ ಫೈವ್ ಬರುತ್ತೆ, ಇದಕ್ಕೆ ಒನ್ ಟ್ವೆಂಟಿ ತ್ರೀ. ಬಟ್ ಇದ್ರದ್ದು ಗ್ರೌಂಡ್ ಕ್ಲಿಯರ್ ಕ್ಲಿಯರೆನ್ಸ್ ನೋಡಿ. ಸೊ ಇದೊಂದು ಡಿಸಡ್ವಾಂಟೇಜ್ ಈ ಗಾಡೀಲಿ. ಇವರು ಇದಕ್ಕೆ ಸಂಪ್ ಗಾರ್ಡ್ ಹಾಕಿದ್ದಾರೆ, ನಾನು ಏನಂತ ಹೇಳ್ತೀನಿ ಅದು. ಬಟ್ ಆದ್ರೂ ತುಂಬಾ ಲೋ ಗ್ರೌಂಡ್ ಕ್ಲಿಯರೆನ್ಸ್ ಇದೆ. ನಾನು ಇವಾಗ ಪ್ಯಾಡಾಕ್ ಮೇಲೆ ನಿಲ್ಲಿಸಿರೋದು ಗಾಡಿನ, ಅದನ್ನು ಹಂಗೆ ನಿಲ್ಲಿಸಿದ್ರೆ ಅದು ಇನ್ನೂ ಡೌನ್ ಹೋಗುತ್ತೆ. ಸೊ ತುಂಬ ತುಂಬ ಕೇರ್ಫುಲ್ಲಾಗಿ ಓಡಿಸ್ಕೋಬೇಕು ಈ ಗಾಡಿನ. ಸೊ ಇದು ಪ್ಯಾಡಾಕ್ ಸ್ಟ್ಯಾಂಡು ನಮ್ಮ ಡೆವಿಲ್ಗಂತ ತೊಗೊಂಡಿದ್ದು. ಪ್ಯಾಡಾಕ್ ಸ್ಟ್ಯಾಂಡ್ ತೊಗೊಂಡ್ಮೇಲೆ ಗಾಡಿನೇ ಕೊಟ್ಬಿಟ್ಟೆ. <laughs> ಸೊ ಆ್ಯಕ್ಚುಲಿ ನಮ್ಮ ಟ್ರಿಪಲ್ ಕೇಳ್ದ, ಪ್ಯಾಡಾಕ್ ಸ್ಟ್ಯಾಂಡು ಕೊಟ್ಬಿಡು ಮಚ್ಚಾ, ನೀನು ಯೂಸ್ ಮಾಡಲ್ಲ ಹೆಂಗಿರೋ ಡುಕಾಟೀಸಿಗೆ ಮಾ ಇದು ಪ್ಯಾಡಾಕ್ ಸ್ಟ್ಯಾಂಡ್ ಬೇರೆ ಯಾವುದಕ್ಕೂ ಯೂಸ್ ಆಗಲ್ಲ, ಓನ್ಲಿ ಡುಕಾಟಿ ಬೈಕ್ಸಿಗೆ ಮಾತ್ರನೇ ಯೂಸ್ ಆಗೋದು. ಸೊ ಇವತ್ತು ಈ ಸ್ಟ್ರೀಟ್ ಫೈಟರ್ ವಿ ಫೋರ್ ಎಸ್ಗೆ ಯೂಸ್ ಆಗಿದೆ ನೋಡಿ. ಸೇಮ್ ಡೈಮೆನ್ಷನ್ ಎಲ್ಲ ಸೇಮ್ ಟು ಸೇಮ್. ನಿಮ್ಮ ಪ್ಯಾನಿಗಾಲಲ್ಲಿ ಏನೇನು ಕಾಂಪೊನೆಂಟ್ಸ್ ಇದೆ ಅದು ಹೆಚ್ಚು ಕಮ್ಮಿ ಎಲ್ಲ ಸೇಮೇ ಬರೋದು ಈ ಗಾಡಿಗೆ. Even the rear tail section ಎಲ್ಲ ಸೇಮೇ ಅನ್ಕೊತೀನಿ ಗುರು. ಓನ್ಲಿ ಫ್ರಂಟ್ ಮಾತ್ರ ಚೇಂಜ್ ಇದೆ ಗಾಡೀಲಿ. ಫ್ರಂಟ್ ಕೌಲಿಂಗು, ಈ ಡ್ಯಾಶು, ಈ ಫ್ರಂಟ್ ಫುಲ್ ಫೆಂಡರ್ಸು ಇದೆಲ್ಲ ಚೇಂಜ್ ಇದೆ ಅಷ್ಟೇ. ಬೈ ಹಾರ್ಟ್ ಇದು ಸೇಮ್ ಅದೇ ಪ್ಯಾನಿಗಾಲೇ ಇದು ಸ್ಟಿಲ್ಲು. ಸೊ ಈ ಹ್ಯಾಂಡಲ್ ಬಾರ್ನ ಎತ್ಬಿಟ್ಟು ಇಲ್ಲಿ ಕ್ಲಿಪ್ ಆನ್ಸ್ ಇಲ್ಲಿ ಹಾಕ್ಬಿಡ್ತಾನೆ ಅಷ್ಟೇ, ಇದು ಪ್ಯಾನಿಗಾಲೆ ಆಗ್ಬಿಡುತ್ತೆ ವಾಪಸ್ಸು. ಇದು ನೀವೇನಾದರೂ ಹ್ಯಾಂಡಲ್ ಬಾರ್ ಇಲ್ಲಿ ಹಾಕಿದ್ರೆ. ಸೊ ಇದು ಇವಾಗ ಇಲ್ಲಿರೋದಕ್ಕೆ ನೇಕೆಡ್ಡು. ಬಟ್ ಇದು ಇಷ್ಟಿದ್ರೂ ಏನು ಅಂಥ ಕಂಫರ್ಟಬಲ್ ಪೊಸಿಷನಲ್ಲಿ ಇಲ್ಲ, ಯಾಕಂದರೆ ಇದನ್ನು ನನ್ನೆ ಓಡಿಸ್ಕೊಂಬಂದೆ ನಾನು. ನಮ್ಮ ಸಂಜೀವ್ ಅವರು ಇರೋದೇ ಯಾವುದೋ ಏರಿಯಾ, ನಾನಿರೋದು ವೈಟ್ ಫೀಲ್ಡಲ್ಲಿ. ನನಗೆ ಅವ್ರಿಗೆ ಟ್ರಾಫಿಕ್ ಇಲ್ದಿರಾನೆ ಒಂದು ಕಾಲು ಅವರ್ ಗಾಡಿ ಓಡಿಸ್ಬೇಕು ನಾನು, ಅಷ್ಟು ದೂರ ಇದ್ದಾರೆ ಅವರು. ಸೊ ಅಲ್ಲಿ ಹೋಗ್ಬಿಟ್ಟು ನೈಟು ಚಡ್ಡಿ ಹಾಕೊಂಡು ಹೋಗಿದ್ದೆ, ಅದು ಬೇರೆ. ನಾನು ನಾನು ಅಂದ್ಕೊಂಡೆ ಇವತ್ತು ಲೆಗ್ ಪೀಸೇ ಕಾಲುಗಳು ಅಂತ. ಬಟ್ ಲಕ್ಕೀಲಿ ಇದರಲ್ಲಿ ಏನು ಹೀಟ್ ಇಲ್ಲ ಗುರು, ಸಖತ್ತು ಮ್ಯಾನೇಜ್ ಮಾಡಿದ್ದಾನೆ. ಹೀಟ್ ಮ್ಯಾನೇಜ್ಮೆಂಟ್ ಚೆನ್ನಾಗಿದೆ ಗಾಡೀಲಿ. ಇನ್ನೊಂದೇನೆಂದರೆ ಇದು ಫುಲ್ಲು ನೇಕೆಡ್ ಬೈಕ್ ಅಲ್ವಾ ಇದು. ಸೊ ಇದರಲ್ಲಿ ನಿಮಗೆ ಫುಲ್ ಎಕ್ಸ್ಪೋಸ್ ಇದೆ ಎಲ್ಲ, ಏನೂ ಕವರ್ ಆಗ್ತಿಲ್ಲ. ಸೊ ಬೇಗ ಬೇಗ ಕೂಲ್ ಆಗುತ್ತೆ, ಪ್ಲಸ್ ನಿಮ್ಮ ಕಾಲಿಗೆ ಹೊಡೆಯೋದಿಲ್ಲ. ನಾನು ಶಾಕ್ ಆಗಿಬಿಟ್ಟೆ, ಅಲ್ಲಿಂದ ಓಡಿಸ್ಕೊಂಬಂದಿದ್ದು ಒಂದೇ ಒಂದು ಚೂರು ಕಾಲಿಗೆ ಎಲ್ಲೂ ಬಿಸಿ ತಾಗಿಲ್ಲ, ಹೀಟ್ ಹೊಡೆದಿಲ್ಲ. I totally loved it. But ಏನಂದರೆ ಮಗಂದು ತುಂಬ ಲೋ ಇದೆ ಗ್ರೌಂಡ್ ಕ್ಲಿಯರೆನ್ಸು. ಪ್ಲಸ್ ನಮ್ಮ ಸಂಜೀವ್ ಅವರು ಇದನ್ನು ಟೆನ್ ಎಮ್ ಎಮ್ ಲೋ ಮಾಡಿಸವ್ರೆ, ಇದಕ್ಕೆ ಲೋವರಿಂಗ್ ಕಿಟ್ ಬೇರೆ ಹಾಕ್ಸಿದ್ದಾರೆ. ಸೊ ಇದು usually eight forty five M M ಬರೋ ಸೀಟ್ ಹೈಟು, ಇವಾಗ ಇದು eight thirty five M M ಇದೆ. ಸೊ ಫ್ಯೂಲ್ ಟ್ಯಾಂಕ್ ನೋಡೋದಾದರೆ ನೀವು sixteen point five litres fuel tank. And ಇದ್ರದ್ದು ವೆಯ್ಟ್ ಕೇಳಿದ್ರೆ ನೀವು ಕಳೆದೋಗ್ಬಿಡ್ತೀರಾ. ಕರ್ಬ್ ವೆಯ್ಟ್ ಇದ್ರದ್ದು ಒನ್ ನೈಂಟಿ ಸಿಕ್ಸ್ ಕಿಲೋಸ್ ಅಷ್ಟೇ ಬರೋದು total weight including the fuel. So ಇದ್ರದ್ದು ಹಾರ್ಸ್ ಪವರ್ ಫಿಗರ್ಸ್ ತೊಗೊಂಡ್ರೆ ಟೂ not eight ಇದೆ. ವೆಯ್ಟು ಬರೀ one ninety six one ninety eight kilos ಅಷ್ಟೇ ಇರೋದು ಇದು kerb weight. So what does it mean? The power to weight ratio is greater than one. Every one K ಜಿಗೆ ಒನ್ ಹಾರ್ಸ್ ಪವರ್ಗಿಂತ ಜಾಸ್ತಿ ಮಾಡುತ್ತೆ ಈ ಗಾಡಿ power. So which is insane ಗುರು. ದೊಡ್ಡ ದೊಡ್ಡ track litre class full fledged track ಬೈಕ್ಸಲ್ಲೇ ಅಷ್ಟು ಪವರ್ ಟು ವೆಯ್ಟ್ ರೇಷಿಯೋ ಬರಲ್ಲ. ಈ ಗಾಡೀಲಿ ನೋಡಿ ಒನ್ ಪ್ಲಸ್ ಇದೆ. ಎವ್ರಿ ಒನ್ ಕಿಲೋಗೆ ಒನ್ ಹಾರ್ಸ್ ಪವರ್ಗಿಂತ ಜಾಸ್ತಿ ಮಾಡುತ್ತೆ ಈ ಗಾಡಿ. ಮೈಂಡ್ ಬ್ಲೋಯಿಂಗ್ ಗಾಡಿ ಅಂತ ಹೇಳ್ಬೋದು. One of the technical marvels created ever by Ducati. ಯಾಕಂದರೆ ನನ್ನ ಹತ್ರ ಟೂನೋ ಇತ್ತಲ್ಲ, ನಾನು ಟೂನೋ ಫೀಲ್ಗೆ ಫಿದಾಗ್ಬಿಟ್ಟಿದ್ದೆ. ಟೂನೋನೇ ಹಿಂಗಿದೆ ಅಂದರೆ ಇನ್ನು ಸ್ಟ್ರೀಟ್ ಫೈಟರ್ ಹೆಂಗಿರುತ್ತಪ್ಪ ಅಂತ ಅನ್ಕೋತಿದ್ದೆ ಯಾವಾಗಲೂ. ಬಟ್ ಇದರಲ್ಲಿ ನಿಮಗೆ ಟುವೋನೋ ಅಷ್ಟು ಫೇರಿಂಗ್ಸ್ ಇಲ್ಲ. This is completely naked. Tuono ಬಂದು ಸೆಮಿ ಫೇರ್ಡ್ ಬೈಕ್ಸ್ ನೋಡಿರ್ತೀರಾ, ಅದರಲ್ಲಿ ಫೇರಿಂಗ್ಸ್ ಇದೆ, ಫ್ರಂಟ್ ಕೌಲೆಲ್ಲ ಇದೆ ಅದರಲ್ಲಿ. ಆ್ಯಕ್ಚುಲಿ ಸುಮ್ಮನೆ ನೋಡೋಕೆ ಅದು ನೇಕೆಡ್ ಥರ ಇದೆ, ಬಟ್ ಆ್ಯಕ್ಚುಲಿ ಅದರಲ್ಲಿ ಫೇರಿಂಗ್ಸ್ ಇದೆ, ಇದರಲ್ಲಿ ಇಲ್ಲ. ಸೊ ಇದು ನೋಡಿ ವಿಂಗ್ಲೆಟ್ಸ್ ಬಂದಿದೆ, ಕಾರ್ಬನ್ ಫೈಬರ್ ವಿಂಗ್ಲೆಟ್ಸು. ಸೊ ಇದು ನಿಮಗೆ ಡೌನ್ ಫೋರ್ಸ್ ಆ್ಯಡ್ ಮಾಡುತ್ತೆ ಹೈ ಸ್ಪೀಡಲ್ಲಿ. ಸೊ ಯೂಶಲಿ ನೇಕೆಡ್ ಬೈಕ್ಸಲ್ಲೇ ನಾವು ಓಡುತ್ತೆ ನಿಮಗೆ two forty above handle bar ತುಂಬ ಅಲ್ಲಾಡುತ್ತೆ. ಈ B M W S thousand R ಎಲ್ಲ ಓಡಿಸಿದ್ರೆ ನೀವು, ನಾನು ಓಡಿಸಿದ್ದೀನಿ. So one two hundred two twenty ಮೇಲೆ ಗಾಡಿ ಫುಲ್ಲು ಲೈಟ್ ಆಗಿಬಿಡುತ್ತೆ, ಫ್ರಂಟು ಫುಲ್ ಅಲ್ಲಾಡ್ತಾ ಇರುತ್ತೆ. ಇದರಲ್ಲಿ ಆ ಪ್ರಾಬ್ಲಮೇ ಬರೋಲ್ಲ. ನೀವು ಟೂ ಸೆವೆಂಟಿ ಟೂ ಏಯ್ಟಿ ಹೊಡೆದ್ರೂ ಸ್ಟೇಬಲಾಗಿ ಕೂತ್ಕೊಂಡಿರುತ್ತೆ ಗಾಡಿ. ಸ್ಟೇರಿಂಗ್ ಡ್ಯಾಂಪ್ನರ್ ಇದೆ, ಸ್ಟೇರಿಂಗ್ ಡ್ಯಾಂಪ್ನಲ್ಲಿ ಎಲ್ಲರ ಎಲ್ಲ ಗಾಡಿಗಳಲ್ಲೂ ಇದ್ದೇ ಇರುತ್ತೆ, ಬಟ್ ಇದರ ಆರ್ಕಿಟೆಕ್ಚರೇ ಹಂಗೆ. ಆಮೇಲೆ ಈ ವಿಂಗ್ಸ್ ಕೂಡ ಹೆಲ್ಪ್ ಮಾಡುತ್ತೆ ತುಂಬ ಡೌನ್ ಫೋರ್ಸ್ ಆ್ಯಡ್ ಮಾಡೋದಕ್ಕೆ. So before I talk further, ಇದರಲ್ಲಿ ಏನೇನು ಪಾರ್ಟ್ಸ್ ಹಾಕಿದ್ದಾರೆ ಅಂದ್ಬಿಟ್ಟು ನಾನು ಒಂದು ಲಿಸ್ಟ್ ಹೇಳ್ಬಿಡ್ತೀನಿ ಪಟ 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 ಅಂತ. Carbon wheels from B S T, ಅದೂ ಸಿಕ್ಸ್ ಪಾಯಿಂಟ್ ಫೈವ್ ಲ್ಯಾಕ್ಸ್ ಬರೀ ವೀಲ್ಸ್ಗೆ ಇದೆ ಡಲಿಂಗ್ಸ್. ಆಮೇಲೆ ಆ ವೀಲ್ಸ್ಗೆ ರಾಸೋ ಫೋರ್ ಟೈರ್ಸ್ ಹಾಕ್ಸಿದ್ದಾರೆ, ಅದೊಂದು ಐವತ್ತು ಸಾವಿರ. ಲ್ಯಾಂಬೋ ಫುಲ್ ಬಾಡಿ ಕಿಟ್ ನಾಲ್ಕೂವರೆ ಲಕ್ಷ, ಫುಲ್ ಸಿಸ್ಟಮ್ ಎಕ್ಸಾಸ್ಟು ಏಳುವರೆ ಲಕ್ಷ.
Rizoma ರಿಸರ್ವಾಯರ್ಸು, ಬ್ರೇಕ್ ಫ್ಲೂಯಿಡ್ಡು ಮತ್ತು ಕ್ಲಚ್ ಫ್ಲೂಯಿಡ್ ರಿಸರ್ವಾಯರ್ಸು ನಲ್ವತ್ತೈದು ಸಾವಿರ. ಫ್ರಂಟ್ ಫೋರ್ಕ್ ಪ್ರೊಟೆಕ್ಟರ್ಸು ಎಂಟು ಸಾವಿರ. ಬ್ರೇಕ್ ಕೂಲಿಂಗ್ ಡಕ್ಟ್ಸು ಮೂವತ್ತೈದು ಸಾವಿರ. ರೇಡಿಯೇಟ್ರು ಆಯಿಲ್ ಗಾರ್ಡು ಹತ್ತು ಸಾವಿರ. ಸ್ಪೀಡೋಮೀಟ್ರ್ ಗಾರ್ಡು ಒಂಬತ್ತು ಸಾವಿರ. ಬಾರ್ ಆ್ಯಂಡ್ ರಿಸೋಮಾ ಮಿರರ್ಸು ಇಪ್ಪತ್ತೈದು ಸಾವಿರ. ಇವೋಟೆಕ್ ಫ್ರೇಮ್ ಸ್ಲೈಡರ್ಸು ಇಪ್ಪತ್ತು ಸಾವಿರ. C N C racing engine case protector ಹದಿನೈದು ಸಾವಿರ. ಚಾಸಿ ಕವರು ಹದಿನೈದು ಸಾವಿರ. ಕಲರ್ ಮ್ಯಾಚಿಂಗ್ ಕೀ ಎಂಟು ಸಾವಿರ. ಟ್ಯಾಂಕ್ ಗಾರ್ಡು ಮೂವತ್ತು ಸಾವಿರ. ಇವೋಟೆಕ್ ಇಂಜಿನ್ ಸಂಪ್ ಪ್ರೊಟೆಕ್ಟರು ಐವತ್ತು ಸಾವಿರ. ಸೊ ಇದನ್ನೇ ನಾನು ಹೇಳಿದ್ದು, ಇಂಜಿನ್ ಸಂಪ್ ಪ್ರೊಟೆಕ್ಟ್ ಮಾಡುತ್ತೆ ನೋಡಿ ಇದು. Titanium rear brake master cylinder, titanium engine mount, titanium bolts with carbon fibre ಮೂವತ್ತೈದು ಸಾವಿರ. ರೇರ್ ಕಾರ್ಬನ್ ಫೈಬರ್ ಮಡ್ಗಾರ್ಡು ನಲ್ವತ್ತು ಸಾವಿರ. N R C tail tidy ಇಪ್ಪತ್ನಾಲ್ಕು ಸಾವಿರ. Titanium chain sprocket rear front ಒಂದು ಲಕ್ಷ. Front left and right foot pegs ಎಂಬತ್ತು ಸಾವಿರ. Rear left and right foot peg cover ಹದಿನೈದು ಸಾವಿರ. ಇಂಜಿನ್ ಕಾರ್ಬನ್ ಕವರ್ಸು ಅದು ಇಪ್ಪತ್ತೈದು ಸಾವಿರ. ಲೋರಿಂಗ್ ಕಿಟ್ಟು ಹತ್ತು ಸಾವಿರ. ಟೈಟೇನಿಯಂ ರೇರ್ ವೀಲ್ ಬೋಲ್ಟ್ ಹದಿನೈದು ಸಾವಿರ. Twenty five point five seven lakhs worth accessories ಇದಕ್ಕೆ ಹಾಕಿರೋದು. ಗಾಡಿನೇ ತರ್ಟಿ ಫೋರ್ ಲ್ಯಾಕ್ಸ್ ಇದೆ. Total fifty nine point five seven. ಇನ್ನೇನು ರೌಂಡ್ ಆಫ್ ಮಾಡಿಬಿಡ್ಬೇಕು, ಅರವತ್ತು ಲಕ್ಷ ಗುರು. ಅರವತ್ತು ಲಕ್ಷ ರೂಪಾಯಿ ಗಾಡಿ ನನ್ನ ಮುಂದೆ ನಿಂತಿರೋದು. ಅಷ್ಟು ದುಡ್ಡು ಖರ್ಚು ಮಾಡೋರು ಈ ಗಾಡಿ ಮೇಲೆ. ಮೆನ್ will be men. ಹೆಂಡ್ತಿ ಆರು ಸಾವಿರ ರೂಪಾಯಿಗೆ ಏನಾನ ಕೇಳಿಬಿಟ್ರೆ ಆರು ಲಕ್ಷ ರೂಪಾಯಿ ಆರ್ಗ್ಯುಮೆಂಟ್ ಆಗುತ್ತೆ ಮನೆಯಲ್ಲಿ. ಆದರೆ ಒಂದು ಟೂ ವೀಲರ್ ಮೇಲೆ ಅರವತ್ತು ಲಕ್ಷ ರೂಪಾಯಿ ಹಾಕ್ತಾರೆ ಹುಡುಗರು. <laughs> I just can't wait to take this bike on a highway and explore, unleash the beast ಮಾಡೋಣ. ಸೊ ಇದರ ಪೊಟೆನ್ಷಿಯಲ್ ನಾವು ನೋಡಬೇಕು ಅಂದರೆ ತುಂಬ ದೊಡ್ಡ ದೊಡ್ಡ ಖಾಲಿ ರೋಡ್ಸ್ಗೆ ತೊಗೊಂಡೋಗ್ಬೇಕು. ಇಲ್ಲಿ ಸಿಟಿಲೆಲ್ಲ ಓಡಿಸಿ ಏನೂ ಪ್ರಯೋಜನ ಇಲ್ಲ ಡಾರ್ಲಿಂಗ್ಸ್ ಈ ಗಾಡಿನ. ಅದಕ್ಕೆ ನಾನು ಈ ವಿಡಿಯೋನಲ್ಲಿ ರೈಡ್ ಮಾಡ್ತಾ ಇಲ್ಲ. ಅರ್ಲಿ ಮಾರ್ನಿಂಗ್ ಒಂದು ಸಾಲಿಡ್ ರೈಡ್ ಮಾಡ್ತೀನಿ, ನೆಕ್ಸ್ಟ್ ವೀಡಿಯೋನಲ್ಲಿ ಬರುತ್ತೆ. ಸೊ ಇವಾಗ ನಿಮಗೆ ಬೈಕ್ದು ಆವಾಜ್ ಕೇಳಿಸ್ತೀನಿ. ನಮ್ಮ ಡೆವಿಲ್ದೆಲ್ಲ ನೀವು ಕೇಳಿಸ್ಕೊಂಡು ಇರ್ತೀರಾ, ಸೇಮ್ ಸೌಂಡೇ, ಏನು ಡಿಫ್ರೆನ್ಸ್ ಏನಿಲ್ಲ. ಯಾಕಂದರೆ ಇದೂ ಸೇಮ್ ಆಕ್ರಾಬೋವಿಕ್ ಅಂಡರ್ ಬೆಲಿ ಸೆಟಪ್ಪೇ ಇರೋದು. ಸೊ ಬನ್ನಿ, ಫಸ್ಟ್ ಡ್ಯಾಶ್ ತೋರಿಸ್ತೀನಿ ನಿಮಗೆ. ಸೊ ಇದು custom Ducati key, red key.
ಅದಕ್ಕೆ ಎಂಟು ಸಾವಿರ ಹೇಳ್ದಲ್ಲ.
ಹ್ಞೂ
ನಾನೆಲ್ಲ ನೆನ್ಪಿಟ್ಕೊಂಡಿದ್ದೀನಿ.
ಹಾಂ, ಡ್ಯಾಶ್ ನೋಡೋಣ.
ಹ್ಞೂ ಹ್ಞೂ
ನೋಡಿ, ರೇಸಿಂಗ್ ಇವೋ ಅಂತ ಬರ್ತಾ ಇದೆ. ಅದನ್ನೇ ಎಕ್ಸಾಸ್ಟ್ ಹಾಕಿದ್ರೆ ಆ ರೇಸಿಂಗ್ ಇವೋ ಮ್ಯಾಪ್ ಬರೋದು. ಡುಕಾಟಿಲಿ ಹಾಕ್ಬಿಡ್ತಾರೆ ಅದನ್ನ. ಸೊ ಈಗ ಕರೆಂಟ್ಲಿ ಸ್ಟ್ರೀಟ್ ಮೋಡಲ್ಲಿದೆ. ಯಾವ್ಯಾವ ಮೋಡ್ಸ್ ಇದೆ ನೋಡ್ಬಿಡೋಣ. ಸ್ಪೋರ್ಟ್ ಇದೆ, ರೇಸ್ ಇದೆ, ರೇಸು, ಸ್ಪೋರ್ಟು, ಸ್ಟ್ರೀಟ್, ಮೂರು ಮೋಡ್ಸ್ ಇದೆ. So actually the latest Street Fighter V four S ಅಲ್ಲಿ ಏನು ಮಾಡಿದ್ದಾರೆ, ಎರಡು ಮೋಡ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಒಂದು ವೆಟ್ ಮೋಡ್ ಅಂತ ಕೊಟ್ಟಿದ್ದಾರೆ, ಇನ್ನೊಂದು ಫುಲ್ ಪವರ್ ಮೋಡ್ ಅಂತ ಕೊಟ್ಟಿದ್ದಾರೆ. ವೆಟ್ ಮೋಡಲ್ಲಿ ಗಾಡಿ ಒನ್ ಸಿಕ್ಸ್ಟಿ ಫೈವ್ ಹಾರ್ಸ್ ಪವರ್ಗೆ ರೆಡ್ಯೂಸ್ ಆಗಿಬಿಡುತ್ತೆ. ಇದು ಟೂ not eight ಅಲ್ಲ stock, one sixty five horse ಪವರ್ಗೆ ಕಮ್ಮಿ ಆಗಿಬಿಡುತ್ತೆ ಗಾಡಿ ವೆಟ್ ಮೋಡಲ್ಲಿ, ಲಿಮಿಟ್ ಆಗಿಬಿಡುತ್ತೆ. ಫುಲ್ ಪವರ್ ಮೋಡಲ್ಲಿ ಫುಲ್ ಪವರ್ ಅಂದರೆ ನಿಮಗೆ ಫುಲ್ ವಿ ಫೋರ್, ಈ ವಿ ಫೋರ್ ಪವರ್ ಏನಿದೆ ಫುಲ್ ಅನ್ಲೀಶ್ ಮಾಡ್ಬೋದು ಫುಲ್ ಪವರ್ ಮೋಡಲ್ಲಿ. ಸೊ ಅದು ಎರಡು ಮೋಡ್ ಎಕ್ಸ್ಟ್ರಾ ಕೊಟ್ಟಿದ್ದಾನೆ ಲೇಟೆಸ್ಟ್ ಮಾಡಲಲ್ಲಿ. ಸೊ ಇದರಲ್ಲಿ ಮೂರು ಮೋಡ್ಸ್ ಇದೆ. ರೇಸ್ ಮೋಡ್ಗೆ ಹಾಕ್ಕೊಂಡ್ರೆ ಪ್ರಾಬ್ಲಿ ರೇರ್ ವೀಲ್ದು ಎ ಬಿ ಎಸ್ಸು ಆಫ್ ಆಗುತ್ತೆ. ನಾವು ಮುಂಚೆನೂ ನೋಡಿದ್ದೀವಿ ಇದನ್ನು. ನಮ್ಮ ಡೆವಿಲಲ್ಲೂ ಅಷ್ಟೇ, ರೇಸ್ ಮೋಡ್ಗೆ ಹಾಕ್ಕೊಂಡ್ರೆ ಆಫ್ ಆಗಿಬಿಡುತ್ತೆ rear wheel A B S. ನಾವು ಬೇಕಾದ್ರೆ ತಿರ್ಗಾ ಆನ್ ಮಾಡ್ಕೋಬೋದು. ಸ್ಪೋರ್ಟ್ ಬೆಸ್ಟು ಅಂದರೆ ಹೈವೇಸಲ್ಲಿ ಬ್ಲಾಸ್ಟ್ ಮಾಡೋದಕ್ಕೆ. ಸ್ಟ್ರೀಟು ಕಮ್ಯೂಟ್ ಮಾಡೋದಕ್ಕೆ ಸಿಟಿ ಒಳಗಡೆ. ಆಮೇಲೆ ಇದ್ರದ್ದು ಸಸ್ಪೆನ್ಷನ್ ಎಲ್ಲ ಸಿಕ್ಕಾಪಟ್ಟೆ ಹಾರ್ಡ್ ಇರುತ್ತೆ, ತುಂಬ ಎಲ್ಲ ಟ್ರಾವೆಲ್ ಇರಲ್ಲ ಇದು. ಒಂಥರ ಸೂಪರ್ ಸ್ಪೋರ್ಟ್ಸ್ ಸಸ್ಪೆನ್ಷನ್ ಆಯ್ತು. ಸುಮ್ಮನೆ ಹೆಸರಿಗಷ್ಟೇ ನೇಕೆಡ್ ಬೈಕು ಇದು. ಯಾವ ಆ್ಯಂಗಲಲ್ಲೂ ನೇಕೆಡ್ ಬೈಕ್ ಫೀಲ್ಸ್ ಕೊಡಲ್ಲ ನಿಮಗೆ. ತುಂಬಾ ಕಮಿಟೆಡ್ ಪಾಸ್ಚರ್ ಇದೆ, ನಾನು ತೋರಿಸ್ತೀನಿ ರೀ. ಆಮೇಲೆ ಸಿಕ್ಕಾಪಟ್ಟೆ ಕಾಂಪ್ಯಾಕ್ಟ್ ಗಾಡಿ ಇದು. ಕೆಳಗಡೆ ಹಾಕ್ಬಿಡೋಣ ಪಡೋಕಿಂದ. ಆ್ಯಕ್ಚುಲಿ ಇದಕ್ಕೆ ಚೈನ್ ಲೂಬ್ ಹೊಡಿಬೇಕು.
ಬರಲ್ಲ ಹೋಗಿ.
ತೊಗೊಂಬೋಗು. Very good.
ನೀನು ವೆರಿ ಗುಡ್ ಅಂತ ಇದೆಯಾ?
ಹಾಂ, ಏನು ಬ್ಯೂಟಿಫುಲ್ ಆಗಿದೆ ಅಲ್ಲ ಡಾರ್ಲಿಂಗ್ಸ್ ಇದು ಗಾಡಿ, ಸಖತ್ತಾಗಿದೆ ಗುರು ಗಾಡಿ ಮಾತ್ರ, ಕ್ರೇಜಿ ಲುಕ್ಕು. ಸೊ ನಮ್ಮದು ಪ್ಯಾನಿಗಾಲೆಗೆ ಡೆವಿಲ್ ಅಂತ ಹೆಸರಿಟ್ಟಿದ್ವಿ, ಇದನ್ನು DEMON ಅಂತ ಕರಿಬೋದು. ಕರೆಕ್ಟಾಗಿದೆ ಹೆಸರು ಇದಕ್ಕೆ, Demon. It's time to turn the beast on.
ಆ ದೇವ್ರೆ,
ಯಾರು ಮೇಲೆಯಿಂದ ಎಕಡ ಹಾಕದೇ ಇದ್ರೆ ಸಾಕು,
ಛೀ, ಏನು ಮಾತಾಡ್ತೀನಿ.
ಏನು ಮಾಡಲ್ಲ ಯೂಶಲಿ. ಮಠ ಮಠ ಮಧ್ಯಾಹ್ನ
ಮಲಗಿರ್ತಾರಲ್ಲ.
ಮಲಗಿರೋರೆಲ್ಲ ಎಬ್ಬರ್ಸೋಣ ಇವಾಗ, ಎದ್ದೋಳ್ರ ಸಾಕು ಬೆಳಿಗ್ಗೆ ಆಯಿತು ಅಂತ. ಮಧ್ಯಾಹ್ನ ಆಯಿತು, ಸಾರಿ.
ವೈಡಲ್ಲಿ ತುಂಬ ಚಿಕ್ಕದಾಗಿ ಕಾಣಿಸ್ತಾ ಇದೆ ಬೈಕು.
ಈ ಬೈಕ್ ಆ್ಯಕ್ಚುಲಿ ತುಂಬ ಚಿಕ್ಕದೇನೆ,
ಏನಿಲ್ಲ, ದೊಡ್ಡದಾಗಿದೆ, ನೀನು ಉದ್ದ ಇದೆಯಾ ಅಷ್ಟೆ.
ಅದೇ ನನಗೆ ಚಿಕ್ಕದು ಅಂತ ಹೇಳಿದ್ದು. Let's go.
ಬೇಡ ಅಂದರೆ ಆನ್ ಮಾಡಲ್ಲ.
ಸಿಕ್ಕಾಪಟ್ಟೆ ಸೌಂಡ್ ಇದೆ ಬ್ರೋ, ಭಯಂಕರ ಸೌಂಡ್ ಇದೆ. ಬೇಗ ಆಫ್ ಮಾಡ್ಬಿಡೋಣ ಬನ್ನಿ. ಲೂಬ್ ಹಾಕ್ಬೇಕು, ಲೂಬ್
ಆಫ್ ಮಾಡು.
ಬಂದ. ಏಯ್ ಗಾಡಿ ಹತ್ರ ಹೋಗ್ಬೇಡ, ಹೋಗ್ಬೇಡ, ಹೋಗ್ಬೇಡ.
ಅದ್ದಿ
ನಿಶ್ಶಬ್ದ ಆಗೋಯ್ತು, ಒಳ್ಳೆ ದುನಿಯಾನೇ ಸೈಲೆಂಟ್ ಆಗ್ಬಿಡ್ತು ಗಾಡಿ ಆಫ್ ಮಾಡಿದಾದ್ಮೇಲೆ.
ಇನ್ನೇನು
<laughs> ಭಯಂಕರ ಲೋಡಿದೆಯಪ್ಪ ಸ್ವಾಮಿ ಇದು, ಫುಲ್ ಸಿಸ್ಟಮ್ ಇದು.
ಸೌಂಡ್ ಇಲ್ಲ ಅಂತ ನೀನು ಬಂದಾಗ ನೈಟ್.
ಹಾಂ, ಅಂದರೆ ಇದು ವಿ ಫೋರ್ ಅಲ್ವಾ, ರಂಬಲ್ ಇರುತ್ತೆ. ಅದೇ ಇನ್ಲೈನ್ ಫೋರ್ ಫುಲ್ ಸಿಸ್ಟಮ್ ಆದರೆ ಒಂಥರ ಬೂಮ್ ಅಂತ ಬೇಸು.
ಅದ್ದಿ, ಇದು ಯಾವ ಬೈಕ್ ಇದು?
ಅವ್ನಿಗೆ ಹೆಸರು ಹೇಳಿದ್ದೀನಿ ಆಲ್ರೆಡಿ, ಹೇಳೋ ನೋಡೋಣ.
ಬೇಗ
ಮರ್ತ್ ಅಷ್ಟು ಬೇಗ ಮರ್ತೋಗ್ಬಿಟ್ಟ ಅಪ್ಪ. ಈ ಜಾಕೆಟ್ ಹಾಕೊಂಡು ಫುಲ್ ಬೆವರ್ತಾ ಇದ್ದೀನಿ ಒಳಗಡೆಯಿಂದ ಈ ಬೇರೆ ಬಿಸಿಲಲ್ಲಿ.
ಬೇಕಾ ನಿಂಗೆ ಶೋಕಿ ಎಲ್ಲ?
ಹಾಂ,
ಸೊ ನಮ್ಮ ಡಾರ್ಲಿಂಗ್ಸು ಸೇಮ್ ಕ್ವಶನ್ ಕೇಳ್ತಿರ್ತಾರೆ ಇವಾಗ, ಬೇಕಾಗುರು ನಿಂಗೆ ಶೋಕಿ ಯಾವುದು ಇದು ಡುಕಾಟಿ ಜಾಕೆಟು ಇಷ್ಟು ದಿವಸ ಇರಲಿಲ್ಲ.
ಮದುವೆ ಎಲ್ಲ ಆಗೋಗಿದೆ, ಮಗುನೂ ಆಗೋಗಿದೆ, ಇವಾಗ ಬಂದು ಶೋಕಿ ಮಾಡ್ಕೊಂತೀಯ?
ಇವಳು ಅದೇ ಚಿಂತೆ, ಮದು ಮದುವೆ ಮಗು, ಇನ್ಯಾವಳ ಡವ್ ಹೊಡಿತಾಳೆ, ಇನ್ಯಾವಳ ಇಷ್ಟಪಡ್ತಾಳೆ.
ನಾವು ಹುಡುಗೀರ್ ಕೊಡ್ಬೇಕಾ?
ಈ ಇಷ್ಟಪಟ್ಟರೆ ಏನು ಇವಾಗ ಐತೆ ಕೆಪಾಸಿಟಿ?
ಅಲ್ಲ, ಏನು ಯೂಸ್ ಇಲ್ವಲ್ಲ,
ಹಾಂ,
ಮಮ್ಮಿ ಜಿಯಾ
ಅದರಿಂದ ಯೂಸ್ ಇಲ್ವಲ್ಲ.
ಅಲ್ಲ ಇವಾಗ ಏನು ಯೂಸ್ ಆಗಲ್ಲ ಅಂದರೆ ಏನು ನಿನ್ನ ಅರ್ಥ?
ಏನು
ನಮ್ದೇನು ಕೆಲಸ ಮಾಡ್ತಾಯಿಲ್ಲ ಅಂತ ಹೇಳ್ತಾ ಇದೆಯಾ?
ಏಯ್
ಸೊ ನಮ್ಮ ಡಾರ್ಲಿಂಗ್ಸ್ ಅನ್ಕೋತಿರ್ತಾರೆ, ಯಾವುದು ಗುರು ಜಾಕೆಟ್ ಇದು ಇಷ್ಟು ದಿವಸ ತೋರಿಸೇ ಇಲ್ಲ ನೀನು ಹಂಗೆ ಹಿಂಗೆ ಅಂತ. ಇದು ಆ್ಯಕ್ಚುಲಿ ನಮ್ಮ ಸಂಜೀವ್ ಬ್ರದರು ಗಿಫ್ಟ್ ಕೊಟ್ಟಿರೋದು ನನಗೆ.
ಎಲ್ಲ
ಗಾಡಿ ರಿವ್ಯೂ ಮಾಡ್ತಾ ಇದೆಯಾ ಗುರು, ತಗೊಂಡ್ ಮಡಿಕೋ ಮಜಾ ಮಾಡು ಅಂತ. ಇಲ್ಲ ಡಾರ್ಲಿಂಗ್ಸ್, ಏನಾಗಿದೆ ಗೊತ್ತಾ, ನಮ್ಮ ಸಂಜೀವ್ ಅವರು ಎಮ್ ಸೈಜ್ ಅವ್ರದ್ದು, ನಂದು ಎಕ್ಸೆಲ್ ಸೈಜು. ಅವರು ಎಮ್ ಸೈಜ್ ಒಂದು ಜಾಕೆಟ್ ತರ್ಸ್ಕೊಂಡವ್ರೆ, ಬಟ್ ಅವ್ನು ಶಿಪ್ ಮಾಡೋನು ಏನು ಮಾಡ್ಬಿಟ್ಟವನೆ, ಎಕ್ಸೆಲ್ ಹಾಕಿ ಕಳಿಸ್ಬಿಟ್ಟವನೆ. ಅವ್ರಿಗೆ ಆಗಲ್ಲ ಇದು, ಇದು ಊರಾಗಲೇ ಆಯ್ತು ಅವ್ರಿಗೆ. ಸೊ ನಿನ್ನೆ ಮನೆಗೆ ಹೋಗಿದ್ನಲ್ಲ ಗುರು, ಇದು ಹಾಕೊಂಡು ನೋಡಿ ನೀನು ಕರೆಕ್ಟಾಗಿ ಇದ್ದಂಗೆ ಐತೆ ಅಂದ್ಬಿಟ್ಟು ಹಾಕಿ ಹಾಕ್ಸಿದ್ರು, ಪರ್ಫೆಕ್ಟಾಗಿತ್ತು. ಗುರು ನೀನು ಇದ್ರ ಮೇಲೆ ಏನು ಮಾತಾಡೋಕ್ಕೆ ಹೋಗ್ಬೇಡ ಅಂದ್ಬಿಟ್ಟು ಹಾಕೊಂಬಂದ್ಬಿಟ್ಟೆ ನಾನು.
ಹಿಂದೆ ಜನ್ಮ ಹಿಂದೆ ಇದೆಯಲ್ಲ.
ಆ್ಯಕ್ಚುಲಿ ಜಾಕೆಟು ಹದಿನಾಲ್ಕೂವರೆ ಸಾವಿರ ಜಾಕೆಟ್ ಇದು, leather jacket, fourteen thousand five hundred rupees.
Sanjeev ಅದು fourteen Thousand fourteen rupees ಥರ ಬಿಡು,
ಹ್ಞೂ, ಇನ್ನೂ ಕಳಿಸಿಲ್ಲ ನಾನು ದುಡ್ಡು, ಮಾತಾಡ್ತೀನಿ ಆಮೇಲೆ ಅವ್ರ ಹತ್ರ.
ಚೆನ್ನಾಗಿದೆ ಬಿಡು, it's very nice.
ಹಿಂಗೆ ತೋರಿಸ್ಬಿಟ್ಟು ನೀನು ಓಕೆ ಅಂದರೆ ಇಟ್ಕೊಳ್ಳೋಣ ಅಂತ. ಬಟ್ ಚೆನ್ನಾಗಿದ್ದಲ್ಲ ಡಾರ್ಲಿಂಗ್, ಚೆನ್ನಾಗಂತೀರ ಡುಕಾಟಿ ಜಾಕೆಟು ಸಖತ್ತಾಗಿಲ್ವಾ?
Fourteen thousand ಅಂದರೆ ಚೆನ್ನಾಗಿಲ್ಲ, ಲೆದರ್ ಚೆನ್ನಾಗಿದೆ.
ಹೆಂಗಿದೆ? ನಮ್ಮ ಕಿಚ್ಚ ಸುದೀಪ್ ಅವರು ಅದೇ ರಕ್ಷಿತಾ ಜೊತೆ ಸಾಂಗ್ ಆಡ್ತಾರಲ್ಲ ಅವ್ರು, ಈ ಟಚ್ಚಲ್ಲಿ ಇದೇ ಥರದ್ದು ಯಾವುದೋ ಒಂದು ಜಾಕೆಟ್ ಹಾಕೊಂಡಿರ್ತಾರೆ ಅವ್ರು. ಆ್ಯಕ್ಚುಲಿ
ಅದು ಆ ಕಾಲದಲ್ಲೇ ಹಾಕೊಂಡಿದ್ರು, ಇವಾಗ ಹಳೇದಾಯ್ತು, ಕೊಟ್ಬಿಟ್ ಬಾ. ನೀನು ಯಾರು ಇವಾಗ ಯಾರು ನೋಡ್ಬೇಕು ನಿನ್ನ?
ಒಂದು ರೀಲ್ ಮಾಡೋಣ ಅಂದ್ಕೊಂಡೆ ಆ ಸಾಂಗಲ್ಲಿ, ಹಿಂಗೆ ಸ್ಲೋ ಮೋಷನಲ್ಲಿ ಹಿಂಗೆ ಬರೋದು.
ಇದು ಯಾರು? ರಕ್ಷಿತಾ ಯಾರು?
ಹಾಂ,
ರಕ್ಷಿತಾ ಯಾರು?
ರಕ್ಷಿತಾ ಇಲ್ಲದೆ ಇದ್ರೆ ಏನು, ರಮ್ಯಾ, ಸ್ವಾತಿ, ಪ್ರಿಯಾಂಕಾ ಎಲ್ಲರೂ ಇದ್ದಾರೆ ಇವಾಗ.
ಅದೇ ಯಾರು ಯಾರು ಸಿಗಲ್ವಲ್ಲ.
ಸೊ ಲೂ ಬಡ್ದಿದ್ದಾಯ್ತು, ಗಾಡಿನ ಇಳಿಸ್ಬಿಡೋಣ. ನಿಮಗೆ ಗಾಡಿದು ಸೈಜ್ ತೋರಿಸ್ತೀನಿ. ತುಂಬ ಕಾಂಪ್ಯಾಕ್ಟ್ ಗಾಡಿ ಡಾರ್ಲಿಂಗ್ಸ್ ಇದು,
ನನಗೆ ಅದು ದೊಡ್ಡದೇ ಅಂತ
ದೊಡ್ಡದೇನಿಲ್ಲ ಇದು, ನನಗೆ ನನಗೆ ಚಿಕ್ಕದು.
ಇವಾಗ ನಾನು ನಾನು ಕೊಡ್ತಾನೆ ಅನ್ಕೊಂಡು ನಾನು ಸ್ವಲ್ಪ
ಅಯ್ಯಪ್ಪ,
ಏನಾಯ್ತು
ಹೆವಿ ರಿಸ್ಕು.
ಲಾಕ್ ಮಾಡ್ಬಿಟ್ಟೆ
ಮಾಡ್ದ ಒಳ್ಳೆ ಕೆಲಸ.
ಇಷ್ಟೇ ಇದು ಪಡಾಕ್ ಸ್ಟ್ಯಾಂಡ್.
ನಾನು.
ಡ್ಯಾಡಿ ಜಾಕೆಟಲ್ಲಿ ಹೆಂಗ್ ಕಾಣಿಸ್ತಾ ಇದಾರೆ? ಹೆಂಗ್ ಕಾಣಿಸ್ತಾ ಇದಾರೆ ಹೇಳು ಹೇಳು, ಯಾಕೋ ನಾಚಿಕೆ ಪಟ್ಕೊಂತ ಇದೀಯಾ?
ಹೇಳೋ ಅದಿ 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 ಹೀರೋ ಹೀರೋ
ಹೆಂಗ್ ಕಾಣಿಸ್ತಾ ಇದಾರೆ ಹೇಳ್ಕೊಟ್ಬಿಟ್ಟಲ್ಲ, ಹೀರೋ ಅಂದಿದ್ದು ನಾನು.
ಹೀರೋ ಅಂದಿದ್ದವನು.
ಆ್ಯಕ್ಚುಲಿ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ, ಕಟ್ಟಿಂಗ್ ಗಿಟ್ಟಿಂಗ್ ಏನೋ ಎಲ್ಲ ಮಾಡ್ಕೊಂಡು.
ನೋಡಿ ಡಾರ್ಲಿಂಗ್ಸ್,
ನಾನು ಬರ್ತೀನಿ.
ಏ ನಂಗೆ ಒಂದೇ ಸೀಟಿಗೆ ಆಗಲ್ಲ,
ಹೇಯ್ ನೀನು ಬರೋಕ್ಕೆ ಇದು ಸೀಟೇ ಇಲ್ಲ ಇದರಲ್ಲಿ. No seat, only single seat. This is only for bachelor boys,
ಈ
ಇದೆ.
not for family man.
ಏ ಕಾಲು ಇಟ್ಟಿದ್ಯಾ ಬಂಗಾರಿ?
ನಿನ್ನ ಒಬ್ಬನೇ ಸಪ್ರೇಟಾಗಿ ಕೂರ್ತೀನಿ, ಇಲ್ಲಿ ಜಾಗನೇ ಇಲ್ಲ ಗಾಡಿ ಮೇಲೆ ಕೂರೋಕ್ಕೆ, ನನಗೆ ಸಾಲ್ತಾ ಇಲ್ಲ ಇದು, ನಿನ್ನೆಲ್ಲಿಂದ ಕೂರಿಸ್ಕೊಂಡು ಎಳಿ ಬಾಣ ಚಿನ್ನಿ ಇದನ್ನೆಲ್ಲ.
ಡ್ಯಾಡಿ ಎಲ್ಲೂ ಹೋಗ್ತಾ ಇಲ್ಲ ಕಣೋ, ನಿಲ್ಸಕ್ ಹೋಗ್ತಿದಾರೆ.
ನೋಡಿ ಡಾರ್ಲಿಂಗ್ಸ್, ಇಷ್ಟೇ ಇರೋದು ಈ ಗಾಡಿ, ಸಿಕ್ಕಾಪಟ್ಟೆ ಕಾಂಪ್ಯಾಕ್ಟ್ ಗುರು.
ಮತ್ತೆ ಸ್ವಲ್ಪ ಸೀಟ್ ಇದೆ.
ರಜಾ, ನಿನ್ನ ಕರ್ಕೊಂಡು ಹೋಗ್ತೀನಿ, ಟೆನ್ಷನ್ ಆಗಬೇಡ.
ನಾನು
ನೀನು ಟ್ಯಾಂಕ್ ಮೇಲೆ ಕೂತ್ಕೊಂತೀಯಾ? ನೀನು ಕೂತ್ಕೊಂಡಾಗ ರೆಡಿ ಇದ್ರೆ ನನಗೇನು ಪ್ರಾಬ್ಲಮ್ ಇಲ್ಲ.
ನೀನ್ ದಪ್ಪ ಇದ್ಯಾ?
ಸೊ ಅಷ್ಟೇ ಲಿಂಕ್ಸ್, ಬೇರೆ ಏನು ಹೇಳಬೇಕು ನನಗೆ ತಲೆಗೆ ಆ್ಯಕ್ಚುಲಿ ಏನೂ ಬರ್ತಾ ಇಲ್ಲ. There are so many things to tell about this bike. So ಇದರಲ್ಲೂ ನಿಮಗೆ ಮುಂಚೆನೇ ಹೇಳಿದ್ದೀನಿ, ಸ್ಟ್ರೀಟ್ ಫೈಟರಲ್ಲೂ V four V four S ಎಲ್ಲ ಬರುತ್ತೆ. ಇದು V four S. So standard ಮಾಡಲ್ಸಲ್ಲಿ ನಿಮಗೆ ಫಿಕ್ಸ್ಡ್ ಸಸ್ಪೆನ್ಷನ್ ಬರುತ್ತೆ, ಮ್ಯಾನ್ಯಲ್ ಸಸ್ಪೆನ್ಷನ್ನು. ಇದರಲ್ಲಿ Ohlins electronic, Ohlins E C two point zero ಅಂತಾರೆ ಅದನ್ನು. ಆಮೇಲೆ ಇದಕ್ಕೆ ಸ್ಟಾಕಲ್ಲೇ ಮಾರ್ಚೆಸಿನಿ ಫೋರ್ಜ್ಡ್ ವೀಲ್ಸ್ ಬರುತ್ತೆ. ಬಟ್ ಇವರು B S T carbon wheels ಹಾಕ್ಸಿರೋದು, ಅದು ಫೋರ್ಜ್ಡ್ ವೀಲ್ಸ್ ಬರುತ್ತೆ ಸ್ಟಾಕಲ್ಲೇ ಈ ಗಾಡಿಗೆ. ಸೊ ಅದೂ ಇದೆ ಅವ್ರ ಹತ್ರ ಒಂದು ಸೆಟ್ ಫುಲ್ಲು. ಆಮೇಲೆ ಇದಕ್ಕೆ ಎಕ್ವಿಪ್ಮೆಂಟ್ ಎಲ್ಲ ಮಾತಾಡೋಂಗೆ ಇಲ್ಲ, top of the line equipment Ducati ಅವ್ರು ಯಾವಾಗಲೂ. ನೋಡಿ, ಬ್ರೇಕ್ಸ್ ಆಗಿರ್ಬೋದು, ಸ್ಟೈಲಿಮಾ ಲೇಟೆಸ್ಟ್ ಸ್ಟೈನಿ ಸ್ಟೈಲಿಮಾ calipers, three thirty M M floating disc ಇದು actually three three zero, three twenty ಅಲ್ಲ ತ್ರೀ ತರ್ಟಿ, ಸಿಕ್ಕಾಪಟ್ಟೆ ಸ್ಟಾಪಿಂಗ್ ಪವರ್ ಇದೆ. ಸೊ ಮಾಸ್ಟರ್ ಸಿಲಿಂಡರ್ ಕೂಡ ಅಷ್ಟೇ, ಎಲ್ಲ ಬ್ರೆಂಬೋದೇನೆ, even for the brake and clutch. Clutch ಕೂಡ ಇದರಲ್ಲಿ ಹೈಡ್ರಾಲಿಕ್ ಕ್ಲಚ್ ಬರೋದು. ಮಾಸ್ಟರ್ ಸಿಲಿಂಡರ್ ಬಂದು from Brembo. Everything is top of the line ಗುರು ಈ ಗಾಡೀಲಿ. ಎಲ್ಲೂ ಕಾಂಪ್ರಮೈಸೇ ಆಗಿಲ್ಲ ಡುಕಾಟಿ ಅವರು. ಅದಕ್ಕೆ ಅವ್ರದ್ದು ಎಕ್ಸ್ಪೆನ್ಸಿವ್ ಕೂಡ ಇರುತ್ತೆ ಗಾಡಿಗಳು, but then they don't compromise on anything. Steering damper ನೋಡಿ, ಓಲಿನ್ಸು ಓಲಿನ್ಸ್ ಎಲೆಕ್ಟ್ರಾನಿಕ್ ಸ್ಟೇರಿಂಗ್ ಡ್ಯಾಂಪರ್. ಇದು ನಮ್ಮ ಟೆನ್ ಆರ್ ಆರಲ್ಲೂ ನೋಡಿರ್ತೀರಾ, ಅದೇ ಥರ ಯೂನಿಟ್ ಏನೇ ಇದು same. Boys move move fast, you guys scream a lot. ನಾನು ಕೊಡ್ಕೊ నీకు వస్తాను.
ಹೋಗಲ್ಲ ಬೇಬಿ, ನೀನು ಹಂಗೆಲ್ಲ.
ಹೇಯ್ ಏಮ್ರಾ, ಈ ಗಾಡಿ ವೀಲ್ ಅಷ್ಟು ಉದ್ದ ಇಲ್ಲ, ನನಗೆ ಆವಾಜ್ ಆಗ್ತಾನೆ.
ಅಲ್ಲೋಡು, ಅವ್ನು ಬರ್ತಾವ ನಂಗೆ ನಿನ್ ಥರನೇ ಬರ್ತಾವ.
You tell your name in front of the camera. What is your name? ఇప్పుడు పట్టుకున్నాను ఇప్పుడు పట్టుకున్నాను. ఏం రా ఆవాజులు పెడతావా నాకే? ನೋಡಪ್ಪ ಕಚ್ತಾನೆ.
నిన్ను పట్టుకుంటావాడా ఎడవా
ಅಜ್ಜಿಗೆ ಇಷ್ಟ ಆಗಲ್ಲ.
ಏನೇನು
ఎడవా.
ಎದವ ಅಂತ ನೋಡು. ಸೊ ಬೇರೆದೇನಾದರೂ ನಾನು ಮಿಸ್ ಮಾಡಿದರೆ ನೆಕ್ಸ್ಟ್ ನಮ್ಮ ರೈಡಿಂಗ್ ವೀಡಿಯೋನಲ್ಲಿ ನಿಮ್ಗೆ ಹೇಳ್ತೀನಿ. ಆ್ಯಂಡ್ ನೀವ್ಯಾರಾದರೂ ಸೂಪರ್ ಬೈಕ್ಸ್ ಇಟ್ಟಿರೋರು ನಿಮ್ಮ ಗಾಡಿಗೆ ಕಾರ್ಬನ್ ಫೈಬರ್ ಪಾರ್ಟ್ಸ್ ಎಲ್ಲ ಲೋಡ್ ಮಾಡಬೇಕು ಅಂದರೆ ನಮ್ಮ ಸೂಪರ್ ಮಾಡ್ಸ್ ಸಂಜೀವ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅದರ ಎಲ್ಲ ಡೀಟೇಲ್ಸು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. So do check that out. And ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋನಲ್ಲಿ. Let's unleash the full fury of the Street Fighter V four S in the next video. See you.